24ರಿಂದ 3/8/2024ರವರೆಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿರುವ ಪ್ರಕರಣಗಳು, ಆ ಪ್ರಕರಣಗಳು ಆ ಕಕ್ಷಿದಾರರಿಗಾಗಿ ವಿಶೇಷವಾದ ಜನತಾ ನ್ಯಾಯಾಲಯವನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇರುವ ಪ್ರಕರಣಗಳು, ಆ ಪ್ರಕರಣಗಳನ್ನ ರಾಜಿ ಮಾಡಿಸಿಕೊಳ್ಳುವಂತ ಉದ್ದೇಶ ಇರುವವರು ಮತ್ತು ರಾಜಿಯಾಗುವಂತ ಪ್ರಕರಣಗಳ ಪಟ್ಟಿಯನ್ನು ಸಹ ಸರ್ವೋಚ್ಚ ನ್ಯಾಯಾಲಯದವರು ನಮಗೆ ಕಳಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದರ ಬಗ್ಗೆ ಅತ್ಯಂತ ಹೆಚ್ಚಿನ ಪ್ರಚಾರವನ್ನು ನಮ್ಮ ಜಿಲ್ಲೆಯಾದ್ಯಂತ ಕೊಡಬೇಕು. ಯಾರ್ಯಾರು ಕಕ್ಷಿದಾರರಿದ್ದಾರೆ ಅವರು ಸುಪ್ರೀಂ ಕೋರ್ಟ್ ನಲ್ಲಿ ಲೋಕ ಅದಾಲತ್ ಏನ್ ನಡೀತಾ ಇದೆ, ಸ್ಪೆಷಲ್ ಲೋಕ ಅದಾಲತ್ ನಡೀತಾ ಇದೆ, ಅದರ ಉಪಯೋಗವನ್ನ ಪಡ್ಕೊಳ್ಬೇಕು ಮತ್ತು ಕಕ್ಷಿದಾರರಿಗೆ ಇದರಿಂದ ಬಹಳ ಅನುಕೂಲ ಆಗ್ತದೆ ಅನ್ನೋದನ್ನ ಅವರ ಮನದಟ್ಟು ಮಾಡಿಕೊಡ್ಬೇಕಾಗಿದೆ. ಅದಕ್ಕಿಂತ ಮೊದಲನೇದಾಗಿ ಇನ್ನು ಹೇಳ್ಬೇಕು ಅಂತ ಹೇಳಿದ್ರೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸ್ಪೆಷಲ್ ಲೋಕ ಅದಾಲತ್ ಅಂತ ಏನು ಹಮ್ಮಿಕೊಂಡಿದ್ದಾರೆ, ನಿಮಗೆ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಪ್ರಕರಣ ಇದ್ದವರು ನೀವು ಡೆಲ್ಲಿವರೆಗೆ ಹೋಗಿ ಅಂದ್ರೆ ಆಗೋದಿಲ್ಲ. ಸೊ ಅವ್ರ ಅಂತವರಿಗೆ ಈ ಕನ್ಸಿಲಿಯೇಷನ್, ಪ್ರೀ ಕನ್ಸಿಲಿಯೇಷನ್ ಬೇಕಾಗುತ್ತೆ. ಪ್ರೀ ಕನ್ಸಿಲಿಯೇಷನ್ ಅಂತ ಹೇಳಿದ್ರೆ ಆ ದಿನಾಂಕದಲ್ಲಿ ಒಂದೇ ದಿನ ಸೆಟ್ಟಿಂಗ್ ಮಾಡಿಬಿಟ್ರೆ ಪ್ರಕರಣಗಳನ್ನ ರಾಜಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅವರ ಮನವೊಲಿಸಿ ರಾಜಿ ಸಂಧಾನ ಮಾಡ್ಕೊಳ್ಳೋ ಪ್ರಕ್ರಿಯೆಯನ್ನ VC ಮುಖಾಂತರ ಮಾಡ್ತಾರೆ ಆನ್ಲೈನ್ ಅಲ್ಲಿ. ಸೊ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನು ಸಹ ಗಮನದಲ್ಲಿ ತೆಗೆದುಕೊಂಡು, ನಮ್ಮ ಈಗ ಟೆಕ್ನಾಲಜಿ ಯುಗದಲ್ಲಿ ಡೆಲ್ಲಿವರೆಗೆ ಒಬ್ಬ ಸಾಮಾನ್ಯ ಮನುಷ್ಯ ಹೋಗಿ ಪ್ರಕರಣವನ್ನ ರಾಜಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅವರಿಗೆಲ್ಲ VC ಅಂದ್ರೆ ಆನ್ಲೈನ್ ಅಲ್ಲಿ ನಾವು VC video conference ಮೂಲಕ ಅವರನ್ನ ಪಾರ್ಟೀಸ್ ಅನ್ನ ಕರೆದು ಅಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕೂತ್ಕೊಂಡು ಅದನ್ನ ಮ್ಯಾಟರ್ ಅನ್ನ ಸೆಟ್ಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಕನ್ಸಿಲಿಯೇಟ್ ಮಾಡಿ ಸೆಟ್ಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ VC ಕಾರ್ಯಕ್ರಮ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೆಟ್ಟಿಂಗ್ ಮಾಡೋದಕ್ಕೆ ನಾವುಗಳು PLVಗಳನ್ನ, ನಿಮ್ಮವರನ್ನ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವ ಇತರೆ ವಕೀಲರುಗಳಿರ್ಬೋದು, ಇತರ ಕಾರ್ಯಕರ್ತರಿರ್ಬೋದು, ಅವರನ್ನ ಉಪಯೋಗಿಸ್ಕೊಂಡು ನಾವು VC ಅಲ್ಲಿ ಮೂಲಕ ಕಕ್ಷಿದಾರರು ಅಪಿಯರ್ ಆಗ್ಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತಾ ಇದೀವಿ. ಅದ್ ಮತ್ತೆ.